ಗುರು, ನಿಮ್ಮ ಫೋನ್ ಹ್ಯಾಕ್ ಆಗಿದೆಯಾ ಇಲ್ವಾ, ಯಾವ ತರ ಚೆಕ್ ಮಾಡ್ಕೊಳ್ಳೋದು ಅಂತ ನೀವೆಲ್ಲ ತುಂಬಾ ಕಡೆ ಸರ್ಚ್ ಕೂಡ ಮಾಡಿರ್ತೀರಾ. ಮತ್ತೆ ಈಗಂತೂ ನೋಡ್ಬೋದು ಫೋನ್ಗಳು ಎಷ್ಟು ಈಸಿಗೆ ಹ್ಯಾಕ್ ಆಗ್ತಿದೆ ಅಂದ್ರೆ ಹೇಳಂಗೆ ಇಲ್ಲ, ಅಷ್ಟು ಸಖತ್ ಹ್ಯಾಕ್ ಕೂಡ ಆಗ್ತಿದೆ. ಮತ್ತೆ ರೀಸೆಂಟ್ ಆಗಿ ನಿಮಗೆ ಗೊತ್ತಿರೋ ನ್ಯೂಸ್ ಕೂಡ ವೈರಲ್ ಕೂಡ ಆಯ್ತು. ಉಪೇಂದ್ರ ಅವರ ಫೋನ್ ಮತ್ತೆ ಅವರ ವೈಫ್ ನ ಒಂದು ಫೋನ್ ಈಗ ಹ್ಯಾಕ್ ಕೂಡ ಆಗಿತ್ತು. ಅವರೆಲ್ಲ ಸಾಮಾನ್ಯವಾಗಿ ಒಂದು ಹೈ ಸೆಕ್ಯೂರಿಟಿ ಆದ ಒಂದು ಐಫೋನ್ ಯೂಸ್ ಕೂಡ ಮಾಡ್ತಾ ಇರ್ತಾರೆ. ಅಂತ ಫೋನ್ಗಳು ತುಂಬಾ ಈಸಿಗೆ ಹ್ಯಾಕ್ ಆಗ್ತಿದೆ ಅಂದ್ರೆ ನಮ್ಮ ನಿಮ್ಮ ಗತಿ ಏನೋ ಗುರು. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಫೋನ್ ಹ್ಯಾಕ್ ಆಗಿದೆಯಾ ಇಲ್ವಾ ಅಂತ ಒಂದು ಐದು ಸ್ಟೆಪ್ಸ್ ನ ತುಂಬಾ ಈಸಿಗೆ ತಿಳ್ಕೊಬಹುದು. ಹಾಗಾದ್ರೆ ಯಾವ್ದು ಐದು ಸ್ಟೆಪ್ಸ್ ಮತ್ತೆ ನಮ್ಮ ಫೋನ್ ಹ್ಯಾಕ್ ಆಗಿದೆಯಾ ಇಲ್ವಾ, ಮತ್ತೆ ಹ್ಯಾಕ್ ಆಗಿದ್ರೆ ಕೂಡ ಯಾವ ತರ ಬಚಾವಾಗೋದು, ಮತ್ತೆ ಮುಂದೆ ಫ್ಯೂಚರ್ಲಿ ಹ್ಯಾಕ್ ಆಗಬಾರ್ದು, ಫೋನ್ ಸೇಫ್ ಆಗಿರ್ಬೇಕು ಅಂದ್ರೆ ಏನೇನ್ ಮಾಡ್ಬೇಕು ಅಂತ ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತಾ ಇದೀನಿ. ವಿಡಿಯೋವನ್ನ ಯಾರು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ಫೋನ್ ಯೂಸ್ ಮಾಡ್ತಾ ಪ್ರತಿಯೊಬ್ಬರಿಗೂ ಈ ಒಂದು ವಿಡಿಯೋನ ಮಿಸ್ ಮಾಡದೆ ಶೇರ್ ಮಾಡಿ. ಅದಕ್ಕಿಂತ ಮುಂಚೆ ನೀವಿನ್ನು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ ಗುರು. ಇದೇ ರೀತಿ ವಿಡಿಯೋಸ್ ಗಳನ್ನ ಮಾಡ್ಕೊಂಡು ಮೋಟಿವೇಟ್ ಕೂಡ ಸಿಗುತ್ತೆ. ದಯವಿಟ್ಟು ಲೈಕ್ ಮಾಡಿ. ಮತ್ತೆ ಚಾನಲ್ ಹೊಸದಾಗಿ ನೋಡ್ತೀರಾ, ಇನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ತುಂಬಾ ಇನ್ಫಾರ್ಮೇಶನ್ ಗಳನ್ನ ಲಾಸ್ ಕೂಡ ಮಾಡ್ಕೊಳ್ತೀರಾ. ಫ್ರೀಯಾಗಿ ಇಂಥ ಇನ್ಫಾರ್ಮೇಶನ್ ಗಳನ್ನ ತಿಳ್ಕೊಳ್ತಾ ಇರ್ಬೇಕು ಅಂದ್ರೆ ಕೆಳಗೆ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಆಲ್ ಮಾಡ್ಕೊಂಡ್ರಿ ಅಂದ್ರೆ ಇದೇ ರೀತಿಯ ಹೊಸ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ ನೀವೇ ಮೊದಲು ನೋಡ್ಬೋದು. ಮತ್ತೆ ಈ ವಿಡಿಯೋ ನೀವು ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ರ ಅಂದ್ರೆ ದಯವಿಟ್ಟು ಪೇಜ್ ಅನ್ನ ಫಾಲೋ ಮಾಡಿ. ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋವನ್ನ ಶುರು ಮಾಡೋಣ. ನಿಮ್ಮ ಫೋನ್ ಹ್ಯಾಕ್ ಆಗಿದೆಯಾ ಇಲ್ವಾ ಅಂತ ತಿಳ್ಕೊಳ್ಳೋಕೆ ಒಂದು ಐದು ಸ್ಟೆಪ್ಸ್ ಅನ್ನ ಕೂಡ ತಿಳಿಸ್ಕೊಡ್ತೀನಿ, ಅದನ್ನು ಕೂಡ ಫಾಲೋ ಮಾಡಿ. ಅದಾದ್ಮೇಲೆ ಒಂದು ಟಿಪ್ಸ್ ಅನ್ನ ಕೂಡ ಪ್ರೊವೈಡ್ ಮಾಡ್ತೀನಿ, ಅದನ್ನ ಫಾಲೋ ಮಾಡಿದ್ರೆ ಅಂದ್ರೆ ನಿಮ್ಮ ಫೋನ್ ಯಾವುದೇ ಕಾರಣಕ್ಕೂ ಹ್ಯಾಕ್ ಆಗೋಕೆ ಚಾನ್ಸ್ ಕೂಡ ಇಲ್ಲ. ಫ್ರೆಂಡ್ಸ್, ವಿಡಿಯೋನ ಶುರು ಮಾಡೋಣ. ಫಸ್ಟ್ ನೀವು ಏನ್ ಚೆಕ್ ಮಾಡ್ಕೊಬೇಕಾಗುತ್ತೆ ಅಂದ್ರೆ ನಿಮ್ಮ ಫೋನಲ್ಲಿ ಕಾಲ್ ಫಾರ್ವರ್ಡಿಂಗ್ ಆಗಿದೆಯಾ, ಮೆಸೇಜ್ ಫಾರ್ವರ್ಡಿಂಗ್ ಆಗಿದೆಯಾ, ಇದು ಫಸ್ಟ್ ತಿಳ್ಕೊಬೇಕಾಗುತ್ತೆ. ಏನಕ್ಕೆ ಅಂದ್ರೆ ನಿಮ್ಮ ಫೋನಲ್ಲಿ ಕಾಲ್ ಫಾರ್ವರ್ಡಿಂಗ್ ಆಗಿದೆ, ಮೆಸೇಜ್ ಫಾರ್ವರ್ಡಿಂಗ್ ಆಗಿತ್ತು ಅಂದ್ರೆ ಸಾಕು, ನಿಮಗೆ ಬರೋ ಪ್ರತಿಯೊಂದು ಕಾಲ್ಸ್ ಆಗಿರ್ಬೋದು, ಮೆಸೇಜ್ ಮೆಸೇಜಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಬೇರೆಯವರಿಗೆ ತುಂಬಾ ಈಸಿ ಫಾರ್ವರ್ಡ್ ಕೂಡ ಆಗ್ತಾ ಇರುತ್ತೆ. ಹಾಗೆ ಇದನ್ನ ಚೆಕ್ ಮಾಡ್ಕೊಂಡು ಫಾರ್ವರ್ಡ್ ಆಗಿತ್ತು ಅಂದ್ರೆ ಫಸ್ಟ್ ಇದನ್ನ ಡಿಸೇಬಲ್ ಮಾಡಿ. ಸಿಂಪಲ್ ಆಗಿ ನೀವು ಇಲ್ಲಿ ಏನ್ ಮಾಡೋಕ್ಕಾಗುತ್ತೆ ಅಂದ್ರೆ ನಿಮ್ಮ ಫೋನ್ ನ ಡೈಲರ್ನ ಓಪನ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಕೀಪ್ಯಾಡ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲೊಂದು ಕೋಡನ್ನ ಕೂಡ ಎಂಟರ್ ಮಾಡಿ, star hash six two hash ಅನ್ನ ಎಂಟರ್ ಮಾಡಿ. ಸಿಂಪಲ್ ಆಗಿ ಡಯಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ M M I code start ಅಂತ ಕೂಡ ಬರ್ತದೆ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ. ಅದಾದ್ಮೇಲೆ ನಿಮ್ಮ ಫೋನ್ ಅಲ್ಲಿ ಯಾವ್ದಾದ್ರು ಸರ್ವಿಸ್ ಫಾರ್ವರ್ಡ್ ಆಗಿತ್ತು ಅಂದ್ರೆ ಇಲ್ಲೇ ಶೋ ಕೂಡ ಆಗ್ತಿರುತ್ತೆ. ನೋಡ್ಬೋದು ನನ್ನ ಫೋನಲ್ಲಿ ಇಲ್ಲಿ ಕಾಲ್ ಫಾರ್ವರ್ಡಿಂಗ್ ಇಲ್ಲಿ ಆನ್ ಕೂಡ ಆಗಿರುವಂತದ್ದು, ಯಾವ್ದೊಂದು ನಂಬರ್ಗೆ ಬೈ ಮಿಸ್ ಆಗಿ ಎನಬಲ್ ಕೂಡ ಆಗಿದೆ. ಸೊ ಇದನ್ನ ನೀವು ರಿಮೂವ್ ಮಾಡಬೇಕು ಅಂದ್ರೆ ಸಿಂಪಲ್ ಆಗಿ ಓಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಇನ್ನೊಂದು ಕೋಡನ್ನ ಕೂಡ ಎಂಟರ್ ಮಾಡಿ, hash hash double zero two hash ಅಂತ ಹಾಕಿ. ಅದಾದ್ಮೇಲೆ ಮತ್ತೆ ಡಯಲ್ ಮೇಲೆ ಕ್ಲಿಕ್ ಮಾಡಿ. ಮತ್ತೆ ಇಲ್ಲಿ ನೋಡ್ಬೋದು M M I code started ಅಂತ ಕೂಡ ಬರುತ್ತೆ. ಸೊ ವೆಯ್ಟ್ ಮಾಡಿ. ಅದಾದ್ಮೇಲೆ ನೋಡ್ಬೋದು call forwarding all error successful ಅಂತ ಕೂಡ ಬರುತ್ತೆ. ಇನ್ ಕೇಸ್ ನಿಮ್ಮ ಫೋನ್ ನಿಮ್ಗೆ ಗೊತ್ತಿದ್ದಂಗೆ ಬೇರೆ ಒಂದು ನಂಬರ್ಗೆ ಫಾರ್ವರ್ಡ್ ಆಗಿತ್ತು, ಇಲ್ಲಾಂದ್ರೆ ಮೆಸೇಜ್ ಫಾರ್ವರ್ಡ್ ಆಗಿತ್ತು ಅಂದ್ರೆ ಎಲ್ಲ ಸರ್ವಿಸ್ ಕೂಡ ಈ ಒಂದು ಕೋಡ್ ಹಾಕಿದ್ಮೇಲೆ ಡಿಸೇಬಲ್ ಕೂಡ ಆಗುವಂಥದ್ದು. ಫಸ್ಟ್ ಚೆಕ್ ಮಾಡ್ಕೊಳ್ಳಿ, ಇದು ತುಂಬಾ ಇಂಪಾರ್ಟೆಂಟ್ ಕೂಡ ಆಗಿದೆ. ಇನ್ನ ಎರಡನೇದಾಗಿ ನಿಮ್ಮ ವಾಟ್ಸ್ಆಪ್ ಹ್ಯಾಕ್ ಆಗಿದೆಯಾ ಇಲ್ವಾ ಅಂತ ಯಾವ ತರ ತಿಳ್ಕೊಳ್ಳೋದು ಅಂದ್ರೆ ಸಿಂಪಲ್ ಆಗಿ ವಾಟ್ಸ್ಆಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಂದ್ರೆ ಏನಾಗುತ್ತೆ ಅಂದ್ರೆ ನೀವು ನೋಡ್ಬೋದು ಟೈಮ್ಸ್ ಫೋನ್ ಬೇರೆ ಕೂಡ ಕೊಟ್ಟಿರ್ತೀರಾ, ಅವಾಗ ಅವ್ರು ಏನ್ ಮಾಡೋ ಚಾನ್ಸಸ್ ಇರ್ತದೆ ಅಂದ್ರೆ ಕ್ಯೂ ಆರ್ ಕೋಡ್ ನ ಸ್ಕ್ಯಾನ್ ಮಾಡ್ಕೊಂಡ್ಬಿಟ್ಟು ನಿಮ್ಮ ವಾಟ್ಸ್ಆಪ್ ನ ಅವರ ಫೋನ್ಗೆ ಆಕ್ಸೆಸ್ ಮಾಡ್ಕೊಳ್ಳೋ ಚಾನ್ಸಸ್ ಕೂಡ ಇರುತ್ತೆ. ಫಸ್ಟ್ ಅದನ್ನ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ವಾಟ್ಸ್ಆಪ್ ಹ್ಯಾಕ್ ಆಗಿತ್ತು ಅಂದ್ರೆ ಇಲ್ಲಿಂದ ತುಂಬಾ ಈಸಿಗೆ ತಿಳ್ಕೊಬೋದು. ಸಿಂಪಲ್ ಆಗಿ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ನೋಡ್ಬೋದು ಮೇಲ್ಗಡೆ ಲಿಂಕ್ ಡಿವೈಸಸ್ ಅಂತ ಕಾಣ್ತಾರೆ, ಸಿಂಪಲ್ ಆಗಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಲಿಂಕ್ ಎ ಡಿವೈಸ್ ಅಂತ ಕಾಣುತ್ತಲ್ಲ, ಈ ತರ ಬಂತು ಅಂದ್ರೆ ಯಾವುದೇ ಕಾರಣಕ್ಕೂ ನಿಮ್ಮ ವಾಟ್ಸ್ಆಪ್ ಹ್ಯಾಕ್ ಕೂಡ ಆಗಿಲ್ಲ, ಸೇಫ್ ಆಗಿ ಕೂಡ ಇದೆ. ನೀವು ಒಬ್ಬರೇ ವಾಟ್ಸ್ಆಪ್ ನ ಯೂಸ್ ಕೂಡ ಮಾಡ್ತಿದ್ದೀರಾ. ಅದೇ ಇನ್ ಕೇಸ್ ಇಲ್ಲಿ ಕ್ರೋಮ್ ಅಂತ ಇತ್ತು, ಇಲ್ಲಾಂದ್ರೆ ಬೇರೆ ಒಂದು ಫೋನ್ ನ ನೇಮ್ ಕೂಡ ಇತ್ತು ಅಂದ್ರೆ ನಿಮ್ಮ ಫೋನ್ ಅಲ್ಲಿ ಹ್ಯಾಕ್ ಕೂಡ ಆಗಿದೆ, ಬೇರೆಯವರು ನಿಮ್ಮ ವಾಟ್ಸ್ಆಪ್ ನ ತುಂಬಾ ಈಸಿಲಿ ಆಕ್ಸೆಸ್ ಕೂಡ ಮಾಡ್ತಿದ್ದಾರೆ. ಸೊ ಹಾಗಾಗಿ ನೀವೇನ್ ಮಾಡೋಕ್ಕಾಗುತ್ತೆ, ಅಲ್ಲೇ ರಿಮೂವ್ ಅಂತ ಒಂದು ಆಪ್ಷನ್ ಕೂಡ ಕಾಣುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ತುಂಬಾ ಈಸಿ ಆ ಒಂದು ಫೋನ್ ಇಂದ ಅಂದ್ರೆ ಆಕ್ಸೆಸ್ ಮಾಡ್ತಾ ಇರ್ತಾರಲ್ಲ ಆ ಒಂದು ಫೋನ್ ಇಂದ ತುಂಬಾ ಈಸಿಯಾಗಿ ನೀವು ನಿಮ್ಮ ವಾಟ್ಸ್ಆಪ್ ನ ರಿಮೂವ್ ಕೂಡ ಮಾಡ್ಬೋದು. ಮತ್ತೆ ಇನ್ನೊಂದೇನು ಅಂದ್ರೆ ನಿಮ್ಮ ವಾಟ್ಸ್ಆಪ್ ಗಳು ಹ್ಯಾಕ್ ಆಗ್ತಿದೆ ಅಂದ್ರೆ ನೀವು ಜಿ ಬಿ ವಾಟ್ಸ್ಆಪ್ ಯೂಸ್ ಮಾಡ್ತಾ ಇರ್ತೀರಾ, ಇಲ್ಲಾಂದ್ರೆ ಯೋ ವಾಟ್ಸ್ಆಪ್ ನ ಯೂಸ್ ಕೂಡ ಮಾಡ್ತಾ ಇರ್ತಾರೆ. ಯಾರು ಕೂಡ ವಾಟ್ಸ್ಆಪ್ ಅಫಿಷಿಯಲ್ ಬಿಟ್ಟು ಅಪ್ಪಿ ತಪ್ಪಿ ಕೂಡ ಬೇರೆ ವಾಟ್ಸ್ಆಪ್ ನ ಯೂಸ್ ಮಾಡಕ್ ಹೋಗ್ಬೇಡಿ. ಏನಕ್ಕೆ ನಿಮ್ಮ ಡೇಟಾ ಸೇಫ್ ಕೂಡ ಆಗಿರೋದಿಲ್ಲ, ತುಂಬಾ ಈಸಿಗೆ ಹ್ಯಾಕ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಹಾಗೆ ಪ್ರತಿಯೊಬ್ರು ಕೂಡ ಪ್ಲೇ ಸ್ಟೋರ್ ಇರುವ ಗೂಗಲ್ ವೆರಿಫೈಡ್ ವಾಟ್ಸ್ಆಪ್ ನ ಯೂಸ್ ಮಾಡಿ ಸೇಫ್ ಆಗಿರ್ಬೋದು. ಫ್ರೆಂಡ್ಸ್, ಇನ್ನ ಮೂರನೇದಾಗಿ ನಿಮ್ಮ ಫೇಸ್ಬುಕ್ ಅಕೌಂಟ್ ಹ್ಯಾಕ್ ಆಗಿದೆಯಲ್ಲ ಅಂತ ತಿಳ್ಕೊಳ್ಳೋದು, ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಕೂಡ ಆಗುತ್ತೆ. ಬೇರೆಯವರು ನಿಮ್ಮ ಪಾಸ್ವರ್ಡ್ ಮತ್ತೆ ಯೂಸರ್ ನೇಮ್ ಯೂಸ್ ಮಾಡಿ ಲಾಗಿನ್ ಮಾಡ್ಕೊಂಡಿದ್ರು ಕೂಡ ನಿಮಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಯಾವ್ಯಾವ ಡಿವೈಸ್ ನಿಮ್ಮ ಫೇಸ್ಬುಕ್ ಅಕೌಂಟ್ ನ ಯೂಸ್ ಮಾಡ್ತಿದೆ ಅಂದ್ರೆ ತುಂಬಾ ಈಸಿಗ ತಿಳ್ಕೊಬಹುದು. ಸಿಂಪಲ್ ಆಗಿ ಫೇಸ್ಬುಕ್ ಅಕೌಂಟ್ ನ ಓಪನ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಸಿಂಪಲ್ ಆಗಿ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಸ್ಕ್ರಾಲ್ ಮಾಡಿ ಕೆಳಗೆ ಬಂದ್ರೆ ಅಂದ್ರೆ ಸೆಟ್ಟಿಂಗ್ಸ್ ಅಂಡ್ ಪ್ರೈವಸಿ ಅಂತ ಕಾಣುತ್ತಲ್ಲ, ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಮತ್ತೆ ಅಲ್ಲಿ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮೇಲ್ಗಡೆ ನೋಡ್ಬೋದು ಪಾಸ್ವರ್ಡ್ ಅಂಡ್ ಸೆಕ್ಯೂರಿಟಿ ಅಂತ ಕಾಣುತ್ತಲ್ಲ, ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸ್ಕ್ರಾಲ್ ಮಾಡಿ ಕೆಳಗೆ ಬನ್ನಿ. ಮತ್ತೆ ಅಲ್ಲಿ ನೋಡ್ತೀರಾ ಪಾಸ್ವರ್ಡ್ ಅಂಡ್ ಸೆಕ್ಯೂರಿಟಿ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಸ್ಕ್ರಾಲ್ ಮಾಡಿ ಕೆಳಗೆ ಬಂದ್ರೆ ಅಂದ್ರೆ ವೇರ್ your logged ಅಂತ ಕಾಣುತ್ತೆ. ಸಿಂಪಲ್ ಆಗಿ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಇನ್ಸ್ಟಾ ಆಗಿರ್ಬೋದು, ಫೇಸ್ಬುಕ್ ಎಲ್ಲ ಕೂಡ ಲಿಂಕ್ ಆಗಿತ್ತು ಅಂದ್ರೆ ಒಂದೇ ಕಡೆ ಎಲ್ಲ ಕೂಡ ಚೆಕ್ ಕೂಡ ಮಾಡ್ಕೋಬಹುದು. ನೋಡ್ಬೋದು, ನಾನಿಲ್ಲಿ ಫೇಸ್ಬುಕ್ ನ ಚೆಕ್ ಕೂಡ ಮಾಡ್ಬೇಕು. ಹಾಗೆ ಫಸ್ಟ್ ಅಕೌಂಟ್ ನ ಸೆಲೆಕ್ಟ್ ಕೂಡ ಮಾಡ್ಕೊಳ್ತಾ ಇದೀನಿ. ಅದಾದ್ಮೇಲೆ ಸ್ಕ್ರಾಲ್ ಮಾಡಿ ಕೆಳಗೆ ಬಂದ್ರೆ ಅಂದ್ರೆ ನಿಮ್ಮ ಫೋನ್ ನ ಬಿಟ್ಟು ಬೇರೆ ಒಂದು ಡಿವೈಸ್ ಅಲ್ಲಿ ಶೋ ಆಗ್ತಿತ್ತು ಅಂದ್ರೆ ಸಿಂಪಲ್ ಆಗಿ ನೀವ್ ಏನ್ ಮಾಡ್ಕೋತ ಅಂದ್ರೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ನೋಡ್ಬೋದು ಲಾಗೌಟ್ ಅಂತ ಕಾಣ್ತಾರೆ. ಸಿಂಪಲ್ ಆಗಿ ಲಾಗೌಟ್ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ಲಾಗೌಟ್ ಮೇಲೆ ಇನ್ನೊಂದ್ಸಲ ಕ್ಲಿಕ್ ಮಾಡಿ. ಅದಾದ್ಮೇಲೆ ಆ ಒಂದು ಫೋನ್ ಇಂದ ಇನ್ಸ್ಟಂಟ್ ಆಗಿ ನಿಮ್ಮ ಎಫ್ ಬಿ ಅಕೌಂಟ್ ಲಾಗೌಟ್ ಕೂಡ ಆಗುವಂತದ್ದು. ಅದೇ ರೀತಿಯಾಗಿ ಬೇರೆ ಬೇರೆ ಒಂದು ಡಿವೈಸ್ ಗಳು ಲಾಗಿನ್ ಆಗಿತ್ತು ಅಂದ್ರೆ ಸಿಂಪಲ್ ಆಗಿ ಸೈಡ್ ಅಲ್ಲಿ ಈ ಒಂದು ಆರೋ ಮಾರ್ಕ್ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಆ ಒಂದು ಫೋನ್ ಇಂದ ನಿಮ್ಮ ಎಫ್ ಬಿ ಅಕೌಂಟ್ ಅನ್ನ ತುಂಬಾ ಈಸಿಯಾಗಿ ಲಾಗೌಟ್ ಕೂಡ ಮಾಡಬಹುದು. ಸೊ ಇದನ್ನೆಲ್ಲ ಕೂಡ ನೀವು ವೀಕ್ಲಿ ಒಂದ್ಸರಿ ಚೆಕ್ ಮಾಡ್ಕೊಂತ ಇರ್ಬೇಕಾಗುತ್ತೆ, ನೀವು ತುಂಬಾ ಸೇಫ್ ಆಗಿ ಕೂಡ ಇರ್ಬೋದು ಗುರು. ಇನ್ನ ನಾಲ್ಕನೇದಾಗಿ ತುಂಬಾ ಇಂಪಾರ್ಟೆಂಟ್ ಕೂಡ ಆಗಿದೆ. ಡೈರೆಕ್ಟ್ ಆಗಿ ನಿಮ್ಮ ಫೋನ್ ನ ಸೆಟ್ಟಿಂಗ್ಸ್ ಗೆ ಬನ್ನಿ. ಅದಾದ್ಮೇಲೆ ನೋಡ್ಬೋದು ಈಗಂತೂ ಏನಾಗುತ್ತೆ ಅಂದ್ರೆ ಗೊತ್ತಿಲ್ಲದಿರೋ ಎ ಪಿ ಕೆಗಳು ನಮ್ಮ ಫೋನ್ಗೆ ಇನ್ಸ್ಟಾಲ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ನೀವು ಅದನ್ನ ಫಸ್ಟ್ ಚೆಕ್ ಮಾಡ್ಕೊಳ್ಳಿ. ಹಾಗೆ ಸ್ಕ್ರಾಲ್ ಮಾಡಿ ಕೆಳಗೆ ಬನ್ನಿ. ಅದಾದ್ಮೇಲೆ ನೋಡ್ಬೋದು ಇಲ್ಲಿ ಆಪ್ಸ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನಿಮ್ಮ ಫೋನ್ ಎಷ್ಟು ಅಪ್ಲಿಕೇಶನ್ಗಳು ಕೂಡ ಕಾಣುತ್ತೆ, ಎಲ್ಲ ಇಲ್ಲಿ ಶೋ ಕೂಡ ಆಗ್ತಾ ಇರುತ್ತೆ. ಏನಾಗುತ್ತೆ ಅಂದ್ರೆ ನಿಮ್ಮ ಫೋನ್ ನ ಡಿಸ್ಪ್ಲೇ ಅಲ್ಲಿ ಆ ಒಂದು ಅಪ್ಲಿಕೇಶನ್ ಕಾಣ್ತಾ ಇರೋದಿಲ್ಲ, ಆದ್ರೆ ಆಪ್ಸ್ ಅಲ್ಲಿ ಪ್ರತಿಯೊಂದು ಅಪ್ಲಿಕೇಶನ್ ಕೂಡ ಕಾಣ್ತಾ ಇರುತ್ತೆ. ಇನ್ ಕೇಸ್ ನಿಮ್ಗೆ ಗೊತ್ತಿರೋ ಅಪ್ಲಿಕೇಶನ್ ಇನ್ಸ್ಟಾಲ್ ಆಗಿತ್ತು ಅಂದ್ರೆ ಹಾಗೆ ಒಂದ್ಸಲಿ ಎಲ್ಲ ಕೂಡ ಚೆಕ್ ಮಾಡ್ತಾ ಹೋಗಿ. ಆ ಅಪ್ಲಿಕೇಶನ್ ನಿಮ್ಗೂ ಸಂಬಂಧನೇ ಇಲ್ಲ ಅಂದ್ರೆ ಸಿಂಪಲ್ ಆಗಿ ನೋಡ್ಬೋದು, ಅದ್ರ ಅಪ್ಲಿಕೇಶನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಎಕ್ಸಾಂಪಲ್ ಗೆ ತೋರಿಸ್ತಾ ಇದೀನಿ. ಅಪ್ಲಿಕೇಶನ್ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಕೆಳಗಡೆ ಎಸ್ ಇದ್ರಲ್ಲಿ ಇಲ್ಲ, ಇದು ಡಿಫಾಲ್ಟ್ ಆದ ಅಪ್ಲಿಕೇಶನ್ ಕೂಡ ಇದೆ. ಸೊ ಈ ಒಂದು ಅಪ್ಲಿಕೇಶನ್ ತೋರಿಸ್ತೀನಿ. ನೋಡ್ಬೋದು, ಈ ಒಂದು ಅಪ್ಲಿಕೇಶನ್ ನಂಗೆ ಗೊತ್ತಿಲ್ಲ ಅನ್ಕೊಳ್ಳಿ. ಅದಾದ್ಮೇಲೆ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಕೆಳಗಡೆ ಇಲ್ಲಿ ಅನ್ಇನ್ಸ್ಟಾಲ್ ಅಂತ ಕಾಣ್ತಲ್ಲ, ಸಿಂಪಲ್ ಗೆ ಅನ್ಇನ್ಸ್ಟಾಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಓಕೆ ಮೇಲೆ ಕ್ಲಿಕ್ ಮಾಡಿ. ತುಂಬಾ ಈಸಿ ಇಲ್ಲಿಂದ ಅಪ್ಲಿಕೇಶನ್ ಡಿಲೀಟ್ ಮಾಡಿ ನೀವು ಸೇಫ್ ಕೂಡ ಆಗ್ಬೋದು. ಏನಾಗುತ್ತೆ ಅಂದ್ರೆ ನಿಮ್ಗೆ ಗೊತ್ತಿರೋ ಅಪ್ಲಿಕೇಶನ್ ಫೋನ್ ಅಲ್ಲಿ ಇನ್ಸ್ಟಾಲ್ ಆಯ್ತು ಅಂದ್ರೆ ನೀವು ಮಾಡೋ ಪ್ರತಿಯೊಂದು ಮೆಸೇಜಸ್ ಆಗಿರ್ಬೋದು, ಕಾಲ್ಸ್ ಆಗಿರ್ಬೋದು, ಏನೇ ಮಾಡಿ ಎಲ್ಲ ಕೂಡ ಬೇರೆಯವ್ರಿಗೆ ಟ್ರಾನ್ಸ್ಫರ್ ಕೂಡ ಆಗ್ತಾ ಇರುತ್ತೆ. ಹಾಗಾಗಿ ಫಸ್ಟ್ ಇದನ್ನ ಚೆಕ್ ಮಾಡ್ಕೊಳ್ಳಿ, ನೀವಿಂದ ಸೇಫ್ ಆಗಿ ಕೂಡ ಇರ್ಬೋದು. ಏನಕ್ಕೆ ಅಂದ್ರೆ ಟೈಮ್ಸ್ ನೀವು ಗೊತ್ತಿಲ್ಲದಿರೋ ವೆಬ್ಸೈಟ್ ಗಳಿಗೆ ವಿಸಿಟ್ ಕೂಡ ಮಾಡ್ತಾ ಇರ್ತೀರಾ. ಆ ಒಂದು ಅಪ್ಲಿ ಆ ಒಂದು ವೆಬ್ಸೈಟ್ ಅಲ್ಲಿ ಮಾಲ್ವೇರ್ ಇತ್ತು, ಇನ್ನೊಂದು ಪ್ರಾಬ್ಲಮ್ ಇತ್ತು ಅಂದ್ರೆ ಬೈ ಮಿಸ್ ಆಗಿ ಅಪ್ಲಿಕೇಶನ್ ಇನ್ಸ್ಟಾಲ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಇದು ನಿಮಗೆ ಗೊತ್ತೇ ಆಗೋದಿಲ್ಲ. ಹಾಗೆ ಇದನ್ನ ಒಂದ್ಸಲಿ ಚೆಕ್ ಮಾಡ್ಕೊಳ್ಳಿ. ಇನ್ನ ಹಾಗೆ ಬ್ಯಾಕ್ ಬನ್ನಿ. ಇನ್ನ ಟೈಮ್ಸ್ ಏನಾಗುತ್ತೆ ಅಂದ್ರೆ ನೀವು ಫೋನಲ್ಲಿ ಅಪ್ಲಿಕೇಶನ್ ಡಿಲೀಟ್ ಕೂಡ ಮಾಡ್ತೀರಾ, ಸರಿ ಇಲ್ಲ ಇಲ್ಲಾಂದ್ರೆ ಯೂಸ್ ಮಾಡಲ್ಲ ಹಾಗೆ ಅಂತ. ಆದ್ರೂ ಕೂಡ ಆ ಒಂದು ಅಪ್ಲಿಕೇಶನ್ ನಿಮ್ಮ ಫೋನ್ ನ ಪರ್ಮಿಷನ್ ಇನ್ನೂ ಕೂಡ ತಗೊಂಡಿರುತ್ತೆ, ನಿಮ್ಮ ಜಿಮೇಲ್ ಪರ್ಮಿಷನ್ ಕೂಡ ತಗೊಂಡಿರುತ್ತೆ. ಅದನ್ನ ನೀವು ರಿಮೂವ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಕೂಡ ಆಗುತ್ತೆ. ಹಾಗೆ ಸ್ಕ್ರಾಲ್ ಮಾಡಿ ಕೆಳಗೆ ಬನ್ನಿ. ಅದಾದ್ಮೇಲೆ ನೋಡ್ಬೋದು ಇಲ್ಲಿ ಗೂಗಲ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಆಲ್ ಸರ್ವಿಸಸ್ ಅಂತ ಕಾಣುತ್ತಲ್ಲ, ಸಿಂಪಲ್ ಆಗಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಹಾಗೆ ಸ್ಕ್ರಾಲ್ ಮಾಡ್ತಾ ಸ್ಕ್ರಾಲ್ ಮಾಡ್ತಾ ಕೆಳಗೆ ಬನ್ನಿ. ಅದಾದ್ಮೇಲೆ ನೋಡ್ಬೋದು ಇಲ್ಲಿ ಕನೆಕ್ಟೆಡ್ ಆಪ್ಸ್ ಅಂತ ಕಾಣ್ತಲ್ಲ, ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಅದಾದ್ಮೇಲೆ ನೀವು ನಿಮ್ಮ ಫೋನ್ ಅಲ್ಲಿ ಅಪ್ಲಿಕೇಶನ್ ಗಳನ್ನ ಡಿಲೀಟ್ ಮಾಡಿದ್ರು ಕೂಡ ಆ ಒಂದು ಅಪ್ಲಿಕೇಶನ್ ಅಲ್ಲಿ ಒಂದೊಂದು ಶೋ ಕೂಡ ಆಗ್ತಾ ಇರುತ್ತೆ. ಆ ಒಂದು ಸರ್ವಿಸ್ ಗಳನ್ನ ಫಸ್ಟ್ ರಿಮೂವ್ ಮಾಡಿ, ಇದರಿಂದ ತುಂಬಾ ಸೇಫ್ ಕೂಡ ಆಗ್ಬೋದು. ಈಗ ಎಕ್ಸಾಂಪಲ್ ನೋಡ್ಬೋದು, ಓಪನ್ ಇನ್ ಆಪ್ ಅಂತ ನಾನು ಈಗ ಅಪ್ಲಿಕೇಶನ್ ಫೋನ್ ಇಂದ ಡಿಲೀಟ್ ಕೂಡ ಮಾಡಿದ್ದೀನಿ. ಆದ್ರೂ ಕೂಡ ಅದು ಇಲ್ಲಿ ಪರ್ಮಿಷನ್ ಕೂಡ ತಗೊಳ್ತಿದೆ. ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಕೆಳಗಡೆ delete all connections that you have with open in app ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಅದಾದ್ಮೇಲೆ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿದ್ರೆ ಅಂದ್ರೆ ಅದಾದ್ಮೇಲೆ ನೋಡ್ಬೋದು you are no longer connected to open in app ಅಂತ ಶೋ ಕೂಡ ಆಗುತ್ತೆ. ಈಗ ನಿಮ್ಮ ಫೋನ್ ಅಲ್ಲಿ ನಿಮ್ಮ ಜಿಮೇಲ್ಗೂ ಮತ್ತು ಆ ಒಂದು ಅಪ್ಲಿಕೇಶನ್ಗೆ ಯಾವ್ದೇ ಕಾರಣಕ್ಕೂ ಲಿಂಕ್ ಕೂಡ ಆಗಿರೋದಿಲ್ಲ. ನೀವು ಇಲ್ಲಿಂದ ಡೇಟಾನ ರಿಮೂವ್ ಮಾಡಿ ಸೇಫ್ ಕೂಡ ಆಗ್ಬೋದು. ಇನ್ನ ಕೊನೆದಾಗಿ ಹಾಗೆ ಬ್ಯಾಕ್ ಬನ್ನಿ. ಅದಾದ್ಮೇಲೆ ನಿಮ್ಮ ಫೋನ್ ಅಲ್ಲಿ ನಿಮ್ನ ಬಿಟ್ಟು ಬೇರೆ ಒಂದು ಜಿಮೇಲ್ ಲಾಗಿನ್ ಆಗಿತ್ತು ಅಂದ್ರೆ ಯಾವ ತರ ಕಂಡುಹಿಡಿದೆ ಅಂದ್ರೆ ಮತ್ತೆ ಹಾಗೆ ಸ್ಕ್ರಾಲ್ ಮಾಡಿ ಸ್ವಲ್ಪ ಮೇಲ್ಗಡೆ ಬನ್ನಿ, ಅಕೌಂಟ್ಸ್ ಅಂಡ್ ಬ್ಯಾಕಪ್ ಅಂತ ಕಾಣ್ತಲ್ಲ, ಮತ್ತೆ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಮೇಲ್ಗಡೆ ಮ್ಯಾನೇಜ್ ಅಕೌಂಟ್ಸ್ ಅಂತ ಕಾಣ್ತಲ್ಲ, ಸಿಂಪಲ್ ಆಗಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಇಲ್ಲಿ ನಿಮ್ಮ ಜಿಮೇಲ್ ಐಡಿ ಬಿಟ್ಟು ಬೇರೆ ಜಿಮೇಲ್ ಐಡಿ ಇಲ್ಲಿ ಲಾಗಿನ್ ಆಗಿತ್ತು ಅಂದ್ರೆ ಇಲ್ಲೇ ಕ್ಲಿಯರ್ ಆಗಿ ಶೋ ಕೂಡ ಆಗ್ತಾ ಇರುತ್ತೆ. ಅಂದ್ರೆ ಫೇಸ್ಬುಕ್ ಅಕೌಂಟ್ ಇರ್ಬೋದು, ಟೆಲಿಗ್ರಾಮ್ ಆಗಿರ್ಬೋದು, ವಾಟ್ಸ್ಆಪ್ ಆಗಿರ್ಬೋದು, ಬೇರೆ ಲಾಗಿನ್ ಆಗಿತ್ತು ಅಂದ್ರೆ ಇಲ್ಲೇ ಶೋ ಆಗ್ತಾ ಇರುತ್ತೆ. ಸಿಂಪಲ್ ಆಗಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ರಿಮೂವ್ ಅಕೌಂಟ್ ಅಂತ ಕಾಣಿಸಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ತಾ ತುಂಬಾ ಈಸಿಯಾಗಿ ನೀವು ಆ ಒಂದು ಅಕೌಂಟ್ ಅನ್ನ ಇಲ್ಲಿಂದ ರಿಮೂವ್ ಕೂಡ ಮಾಡ್ಬೋದು. ಈ ರೀತಿಯಾಗಿ ನೀವು ನಿಮ್ಮ ಫೋನ್ ನ ಚೆಕ್ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಫೋನ್ ಹ್ಯಾಕ್ ಆಗಿದೆಯಲ್ಲ ಅಂತ ತುಂಬಾ ಈಸಿಯಾಗಿ ಚೆಕ್ ಕೂಡ ಮಾಡ್ಕೊಬಹುದು. ಅದಾದ್ಮೇಲೆ ಇನ್ನೊಂದು ವೇ ಕೂಡ ತಿಳಿಸ್ಕೊಡ್ತೀನಿ ನಿಮ್ಮ ಫೋನ್ ನ ಸೆಕ್ಯೂರ್ ಆಗಿ ಇಟ್ಕೊಳ್ಳೋಕೆ. ಈಗ ನೋಡ್ಬೋದು ತುಂಬಾ ಸ್ಪ್ಯಾಮ್ ಕಾಲ್ಸ್ ಗಳು ಕೂಡ ಬರ್ತಾ ಇರುತ್ತೆ. ನೀವು ಟ್ರೂ ಕಾಲರ್ ನ ಯೂಸ್ ಮಾಡ್ತಿದ್ದೀರಾ ಅಂದ್ರೆ ಡೈರೆಕ್ಟ್ ಆಗಿ ಟ್ರೂ ಕಾಲರ್ ನ ಓಪನ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಮೇಲ್ಗಡೆ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ, ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ, ಸ್ಕ್ರಾಲ್ ಮಾಡಿ ಕೆಳಗೆ ಬಂದ್ರಿ ಅಂದ್ರೆ ಬ್ಲಾಕ್ ಅಂತ ಕಾಣುತ್ತಲ್ಲ, ಆ ಬ್ಲಾಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಇಲ್ಲಿ ಆಫ್ ಬೇಸಿಕ್ ಮತ್ತೆ ಮ್ಯಾಕ್ಸ್ ಅಂತ ಇರುತ್ತೆ. ನೀವು ಮ್ಯಾಕ್ಸ್ ನ ಯೂಸ್ ಮಾಡಬೇಕು ಅಂದ್ರೆ ಪ್ರೀಮಿಯಂ ನ ಪರ್ಚೇಸ್ ಕೂಡ ಮಾಡ್ಕೊಬೇಕಾಗುತ್ತೆ. ಹಾಗಾಗಿ ಬೇಸಿಕ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಸ್ಕ್ರಾಲ್ ಮಾಡಿ ಕೆಳಗೆ ಬಂದ್ರಿ ಅಂದ್ರೆ ನಂಬರ್ ಫ್ರಮ್ ಫಾರಿನ್ ಕಂಟ್ರೀಸ್ ಅದನ್ನ ಕೂಡ ಎನೇಬಲ್ ಮಾಡ್ಕೊಳ್ಳಿ. ಅದಾದ್ಮೇಲೆ block one forty series tele marketers ಅಂತ ಕಾಣುತ್ತಲ್ಲ, ಇದನ್ನು ಕೂಡ ಎನೇಬಲ್ ಮಾಡ್ಕೊಳ್ಳಿ. ಇದನ್ನ ಎನೇಬಲ್ ಮಾಡ್ಕೊಳ್ಳೋದ್ರಿಂದ ಸ್ಪ್ಯಾಮ್ ಕಾಲ್ಸ್ ಇಂದ ತುಂಬಾ ನೀವು ಸೇಫ್ ಕೂಡ ಆಗ್ಬೋದು. ಇನ್ ಕೇಸ್ ಆ ತರ ಕಾಲ್ಸ್ ಬಂತಂದ್ರೂ ಕೂಡ ಅಷ್ಟೇ ಟ್ರೂ ಕಾಲರ್ ಆ ಒಂದು ಕಾಲ್ಸ್ ಅನ್ನ ಆಟೋಮೆಟಿಕ್ ಆಗಿ ಬ್ಲಾಕ್ ಕೂಡ ಮಾಡ್ಬಿಡುತ್ತೆ. ಈಗಂತೂ ನೋಡ್ಬೋದು ಜಸ್ಟ್ ಒಂದು ಕಾಲ್ ಅಟೆಂಡ್ ಮಾಡಿದ್ರೆ ಸಾಕು, ನಿಮ್ಮ ಫೋನ್ ತುಂಬಾ ಈಸಿಯಾಗಿ ಮಾಲ್ವೇರ್ನ ಕೂಡ ಹಾಕ್ಬೋದು. ಅದಾದ್ಮೇಲೆ ಒಂದೇ ಸೆಕೆಂಡ್ ನಿಮ್ಮ ಬ್ಯಾಂಕ್ ಅಕೌಂಟ್ ನ ಖಾಲಿ ಕೂಡ ಮಾಡ್ಬೋದು. ಹಾಗಾಗಿ ಇದೆಲ್ಲದರಿಂದ ತುಂಬಾ ಸೇಫ್ ಆಗಿರಿ. ಆಲ್ಮೋಸ್ಟ್ ನೀವು ಪ್ಲೇ ಸ್ಟೋರ್ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿ ಯೂಸ್ ಮಾಡಕ್ಕೆ ಟ್ರೈ ಮಾಡಿ. ಯಾರು ಕೂಡ ಗೂಗಲ್ ಕ್ರೋಮ್ ಇಂದ ಡೌನ್ಲೋಡ್ ಮಾಡೋದು, ಎ ಪಿ ಕೆ ಗಳನ್ನ ಇನ್ಸ್ಟಾಲ್ ಮಾಡೋದು, ಆ ತರ ಯಾವ್ದೇ ಕಾರಣಕ್ಕೂ ಮಾಡಿ ನಿಮ್ಮ ಫೋನ್ ನ ಹ್ಯಾಕ್ ಆಗೋ ತರ ನೀವೇ ಮಾಡ್ಕೋಬೇಡಿ. ಪ್ರತಿಯೊಬ್ಬರು ಕೂಡ ಈ ಒಂದು ಸ್ಟೆಪ್ಸ್ ಅನ್ನ ಫಾಲೋ ಮಾಡಿ ನಿಮ್ಮ ಫೋನ್ ನ ಸೇಫ್ ಆಗಿ ಇಟ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಕೂಡ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡಕ್ಕೆ ಧನ್ಯವಾದಗಳು. Thank you for watching.